ಕಾನೂನು ಯಾವ ಚೌಕಟ್ಟು ಕಾನೂನು ಚೌಕಟ್ಟಿನಲ್ಲಿ ಏನೆಲ್ಲ ತನಿಖೆ ಆಗ್ಬೇಕು ಎಲ್ಲ ಆಂಗಲ್ ನಲ್ಲಿ ಯಾರು ಪ್ರಸಿದ್ಧಿ ಇದಾರೋ ಯಾರು ದೊಡ್ಡವರಿದಾರೋ ಯಾರನ್ನ ಬಿಡಬೇಕು ಅನ್ನೋಂತ ಕ್ರಮೇನೆ ಇಲ್ಲ ನ್ಯಾಯ ಎಲ್ಲರಿಗೂ ಒಂದೆ ಸೊ ಕಾನೂನ್ ಚೌಕಟ್ಟಿನಲ್ಲಿ ಕಾನೂನ ಅಡಿಯಲ್ಲಿ ಎಷ್ಟೇ ದೊಡ್ಡವರಿದ್ರು ಕೂಡ ಆ ನ್ಯಾಯ ಆ ಒಂದು ಕುಟುಂಬಕ್ಕೆ ಸಿಕ್ಕೇ ಅಂತ ಹೇಳಿ ಬರ್ತಾ ಇದೆ ಯಾವ ಭಾಗದಿಂದನೂ ಒತ್ತಡ ಇಲ್ಲ ಈ ಸರ್ಕಾರ ಯಾರ ಒತ್ತಡಕ್ಕೂ ಕೂಡ ಮನೆಯಲಿಲ್ಲ ವೆರಿ ಕ್ಲಿಯರ್ ಕಾನೂನು ಈ ನೆಲದ ಕಾನೂನು ಎಲ್ಲರಿಗೂ ಒಂದೇ ಅದು ಸೆಲೆಬ್ರಿಟಿ ಆಗಿರ್ಲಿ ಅದು ರಾಷ್ಟ್ರಪತಿ ಆಗಿರ್ಲಿ ಅಥವಾ ಒಂದು ಮಾರುಕಟ್ಟೆಯಲ್ಲಿ ಪಂಕ್ಚರ್ ತೆಗೆಯುವಂತವ್ರು ಆಗಿರ್ಲಿ ಕಾನೂನು ಎಲ್ಲರಿಗೂ ಒಂದೇ ಕಾನೂನಿನ ಪರಿಮಿತಿಯಲ್ಲಿ ಯಾರ್ಯಾರು ಏನು ಅನ್ಯಾಯ ಆದ್ರೂ ಕೂಡ ಕಾನೂನಿನ ಪರಿಮಿತಿಯಲ್ಲಿ ಏನು ಅವ್ರಿಗೆ ಶಿಕ್ಷೆ ಆಗಬೇಕು ಖಂಡಿತವಾಗ್ಲೂ ಶಿಕ್ಷೆ ಆಗುತ್ತೆ ಆ ಇವತ್ ಮೃತಪಟ್ಟವರ ಹೆಂಡತಿ ಮೂರು ತಿಂಗಳ ಗರ್ಭಿಣಿ ಬಹಳ ಕಷ್ಟದಲ್ಲಿದ್ದಾರೆ ಅಂತ ಸರ್ಕಾರ ಏನಾದರೂ ಅವ್ರ ಜೊತೆ ಖಂಡಿತವಾಗ್ಲೂ ನಿಲ್ಲುತ್ತೆ ಸರ್ಕಾರ ಜೊತೆ ನಿಲ್ಲುತ್ತೆ ಆರ್ಥಿಕವಾಗಿ ನಿಲ್ಲ ಖಂಡಿತವಾಗ್ಲೂ ಆರ್ಥಿಕವಾಗಿ ನಿಲ್ಲುತ್ತೆ